ಹಾಯ್, ಹಲೋ, ನಮಸ್ಕಾರ. ಪರ್ವ ನ್ಯೂಸ್ನ ಸಮಸ್ತ ವೀಕ್ಷಕ ಬಂಧುಗಳಿಗೆ ಸ್ಪೆಷಲ್ ರಿಪೋರ್ಟ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ಎಸ್ ಪ್ರಿಯ ವೀಕ್ಷಕರೇ, ಚಿತ್ರದಲ್ಲಿ ಗಮನಿಸ್ತಾ ಇರಬಹುದು ಈ ಒಂದು ಮೀಟಿಂಗ್ ಎಲ್ಲಿ ನಡೆದಿತ್ತು ಅನ್ನೋ ಮಾಹಿತಿ ಈಗಾಗಲೇ ನಿಮಗೆ ಗೊತ್ತಾಗಿದೆ. ಕಳೆದ ಒಂದು ವಾರದ ಹಿಂದೆ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಮಾವ ತಯಾರು ಮಾಡ್ತಾರೆ, ಯಾರೆಲ್ಲ ಮಾವಾನ ಸೇಲ್ ಮಾಡ್ತಾರೆ ಅನ್ನೋ ಮಾಹಿತಿ ಆಧಾರದ ಮೇಲೆ ಪರ್ವ ನ್ಯೂಸ್ ಒಂದು ಸುದ್ದಿಯನ್ನ ಬಿತ್ತರಿಸಿತ್ತು. ಆ ಸುದ್ದಿ ಆಧಾರದ ಮೇಲೆ ಜಿಲ್ಲೆಯಿಂದ ಬಂದಂತಹ ಒಂದು ತಂಡ ಜೊತೆಗೆ ಸ್ಥಳೀಯ ಜಮಖಂಡಿಯ ಪೊಲೀಸರ ಸಹಾಯದೊಂದಿಗೆ ಎಲ್ಲೆಲ್ಲಿ ಮಾವಾಗಳನ್ನ ತಯಾರು ಮಾಡ್ತಾರೆ ಅಲ್ಲಲ್ಲಿಗೆ ಮಾವ ಅಡ್ಡಾಗಳ ಮೇಲೆ ಡೈರೆಕ್ಟ್ ಆಗಿ ರೇಡ್ ಮಾಡಿದ್ರು. ರೇಡ್ ಮಾಡಿ ಕೆಲವೊಂದಿಷ್ಟು ಪ್ರಕರಣಗಳು ಕೂಡ ದಾಖಲಾಯಿತು. ಯಾರೆಲ್ಲ ತಯಾರು ಮಾಡ್ತಾರೆ ಅವ್ರಿಗೆ ಶಿಕ್ಷೆನೂ ಆಗ್ತಿದೆ. ಆದರೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಅದೊಂದು ಸುದ್ದಿಯಿಂದ, ಅದೊಂದು ಇನ್ಸಿಡೆಂಟಿಂದ ಮಾವ ಮಾರೋದು ಮತ್ತೆ ತಯಾರು ಮಾಡೋದು ಕಂಪ್ಲೀಟ್ ಆಗಿ ಸ್ತಬ್ಧವಾಗಿ ಹೋಗಿತ್ತು. ಅದು ನಿಮಗೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರನೇ. ಆದರೆ ಎಷ್ಟೇ ಸ್ತಬ್ಧವಾದರೂ ಕೂಡ ಈ ಕೆಡುಕು ಕೆಟ್ಟದ್ದು ಅನ್ನೋದು ಮಾತ್ರ ಅಷ್ಟು ಬೇಗ ಹೋಗೋಕೆ ಸಾಧ್ಯನೇ ಇಲ್ಲ ಬಿಡಿ. ಹಾಗಾಗಿ ಅಲ್ಲಿಂದ ನಮ್ಮ PARVA NEWS KANNADA ತಂಡ ಜಮಖಂಡಿ ತಾಲೂಕಿನಿಂದ ರಬಕವಿ ಬನಹಟ್ಟಿ ತಾಲೂಕಿಗೆ ಪ್ರಯಾಣ ಬೆಳೆಸ್ತು. ಅಲ್ಲಿ ಶಾಕ್ ಒಂದು ಕಾದಿತ್ತು ನಮಗೆ. ರಬಕವಿ ಬನಹಟ್ಟಿ ಮಾರ್ಗವಾಗಿ ನಾವು ಹೋಗಿದ್ದು ಮಾಲಿಂಗ್ಪುರ್ ರಸ್ತೆ, ಅಂದ್ರೆ ರಾಂಪುರದಿಂದ ಸ್ವಲ್ಪ ದೂರ ಚಿಮ್ಮಡದ ರಸ್ತೆಗೆ ಹೋದ್ವಿ. ಹಜಾರೆ ಟೆಕ್ಸ್ಟೈಲ್ಸ್ ಇಂದ ಸ್ವಲ್ಪ ಮುಂದೆ ಹೋದಾಗ ಅಲ್ಲಿರುವಂತಹ ಎರಡು ಪಾನ್ ಶಾಪ್ಗಳಲ್ಲಿ ನಮ್ಮ ರಿಪೋರ್ಟರ್ ಒಬ್ಬ ಮಾವ ಕೇಳ್ದ. ಯಾರು ಅಪರಿಚಿತರೂ ಬಂದಿದ್ದಾರೆ ಅಂತ ನಮ್ಮ ಹತ್ರ ಮಾವ ಇಲ್ಲ ಸಾರ್, ನಾವು ಮಾವ ಮಾರೋದನ್ನೇ ಬಿಟ್ಟಿದ್ದೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಎಚ್ಚೆತ್ತುಕೊಂಡ ನಮ್ಮ ತಂಡ ಅಲ್ಲಿರುವಂಥ ಒಬ್ಬ ಲೋಕಲ್ ವ್ಯಕ್ತಿನ ಪರಿಚಯ ಮಾಡಿಕೊಂಡು ಅವರ ಥ್ರೂನೇ ಮಾವ ಖರೀದಿ ಮಾಡಬೇಕು ಅಂತ ಅವನನ್ನ ಕರ್ಕೊಂಡು ಹೋದ ತಕ್ಷಣ ಸಲೀಸಾಗಿ ಮಾವ ತೆಗೆದುಕೊಟ್ಬಿಟ್ರು.
ನೋಡಿದ್ರಲ್ಲ ಹೇಗೆ ಸಲೀಸಾಗಿ ಮಾವಾನ ತೆಗೆದುಕೊಟ್ಬಿಟ್ರು ಅಂತ. ಅದಾದ ಮೇಲೆ ನಾವು ಅವರನ್ನ ಕೇಳಿದ್ದು, ಸರ್ ಈಗಾಗಲೇ ಮಾವ ಬಂದಾಗಿದೆ, ಆದರೂ ನೀವು ಮಾರ್ತಿದ್ದೀರಲ್ಲ, ನಿಮಗೆ ಯಾರು ಸಪ್ಲೈ ಮಾಡ್ತಿದ್ದಾರೆ ಅಂತ ಕೇಳಿದ್ವಿ.
ಏನೋ ಒಂದ್ ಎರಡು ರೂಪಾಯಿ ಉದ್ಯೋಗ ಮಾಡ್ತೀರಿ, ನಾ ಇಲ್ಲ ನಾಗಿಲ್ಲ ಖರೆ.
ಹಾಂ, ಅದು ಬರೋಬ್ರಿ ರೀ.
ನನಗೇನ್ರಿ, ನಿಮಗೆ ಯಾರು ಕೊಡ್ತಾರ ಅಷ್ಟ ಹೇಳ್ರಿ ನಮಗೆ.
ನಮ್ಗೆ ಅವರೆಲ್ಲ ಇವ್ರಿ ಬ ಹ್ಞೂ ಬ ಕೊಡ್ತಿದ್ರೆ ಬ ಹ್ಞೂ ಯಾರು ರೀ ಅವ ಮೇಲ್ಗೇರಿ ಅವ್ನು ಬಿಡ್ಸೇ ಬಿಟ್ರಿ ಎಲ್ಲರೂ.
ಯಾರು? ಹಾಂ, ಈಗ ಯಾರು ಕೊಡ್ತಾರ?
ಈಗ ಅವ ಬ ಮೇಲ್ಗೇರಿ ಕೊಡ್ತಿದ್ರು ಮೊದಲು ರೀ, ಮೂರು ದಿನದ ರೀ.
ಈಗ ಯಾರು ಕೊಟ್ಟಾರ? ಇವತ್ತಿನ ಮಾವ ಯಾರು ಕೊಟ್ಟಾರ?
ಇವತ್ತು ಯಾರು ಕೊಟ್ಟಿಲ್ಲ ರೀ ನಮ್ಗೆ.
ನಿಮ್ಮ ಕಡೆ ತೊಗೊಂಡು ಹೋಗೇನಿ ಸರ್ ನಾ ಈಗ.
ಈಗ ನಾ ಇದ್ದಿದ್ದು ಯಾರು ಇದ್ರಿ?
ಹೆಣ್ಮಕ್ಳು ಇದ್ರಲ್ಲ, ತೊಗೊಂಡು ಹೋಗೇನಿ.
ಅದ ಅದ ಇದ್ದಿರ್ಬೋದು, ನಾ ಇದ್ದ
ಅದನ್ನ ಯಾರು ಕೊಟ್ಟಾರ ಅಂತ ಕೇಳಾಕತ್ತೀನಿ ರೀ.
ಇವ ಬಸ್ಸು ರೀ.
ಯಾವ ಬಸ್ಸು ರೀ? ಮೆಲ್ಗೇರಿ ಅವ್ರು ಕೊಡ್ತಾರ.
ಹಾಂ,
ಎಲ್ಲಿ ಮಾಡ್ತಾರ್ರಿ ಅವ್ರು?
ಅವ್ರು ಹೊಸರಾಗ ಮಾಡ್ತಾರೆ ನೋಡ್ರಿ. ಒಟ್ಟು ಎಲ್ಲಿ ಮಾಡ್ತಾರೆ ನಮ್ಗೆ ಗೊತ್ತ. ನಾವು ಅವ್ರ ಹೊರ ಬರ್ಸ ಬಿಟ್ಟಿಲ್ಲ.
ಇಲ್ಲ ಇಲ್ಲ, ನಿಮ್ಗೆ ಗೊತ್ತಿರ್ತೈತ್ರಿ, ಹೇಳ್ರಿ.
ದೇವರಾಯನ ಓದ್ತಾನ್ರಿ ಮೊದಲು ಇಲ್ಲೇ ಮಾಡ್ತಿದ್ರಿ. ಈಗೇನು ಹಿಡ್ದಂದ್ರೆ ಅಲ್ಲಿ ಮಾಡತ್ತಾರ ಹೊಸರಾಗ. ಎಲ್ಲಿ ಮಾಡತ್ತಾರ ಗೊತ್ತಿಲ್ಲ. ಹೊಸರಾಗ ಮಾಡತ್ತಾರ ನೋಡ್ರಿ ಒಟ್ಟು.
ಕೇಳಿದ್ರಲ್ಲ ವೀಕ್ಷಕರೇ, ಅವ್ರ ಬಾಯಿಂದ ಮೊದಲು ನಮಗೆ ಇಲ್ಲಿ ಮಾವ ಕೊಡ್ತಿರೋರು ಯಾರಪ್ಪ ಅಂತಂದ್ರೆ ಬಸವರಾಜ್ ಮೆಲಗಿರಿ ಅಂತ. ಅಂದ್ರೆ ಅದೇ ಚಿಮ್ಮಡದ ಹತ್ರ ಇರುವಂತಹ ಒಬ್ಬ ವ್ಯಕ್ತಿ ತೋಟದಲ್ಲಿ ಮಾವ ಮಾಡಿಕೊಂಡು ಊರಲ್ಲಿ ಬಂದು ಅದನ್ನ ಎಲ್ಲ ಕಡೆನೂ ಕೂಡ ರವಾನೆ ಮಾಡ್ತಿದ್ರು ಅಂತ ಹೇಳಿದ್ರು. ಅದಾದ್ಮೇಲೆ ನಾವು ಕೇಳಿದ್ವಿ, ಸತ್ಯವಾಗಿ ಹೇಳಿ ನಿಮಗೆ ಯಾರ್ಯಾರು ತಂದು ಕೊಡ್ತಾರೆ ಅಂತ. ಹೌದು ಸಾರ್, ನಾವು ಹೇಳಿದ್ದು ಸತ್ಯನೇ. ಮೊದಲು ನಮಗೆ ಬಸವರಾಜ್ ಮೆಲ್ಗೇರಿ ಅನ್ನುವಂಥ ವ್ಯಕ್ತಿ ತಂದು ಕೊಡ್ತಿದ್ರು, ಈಗ ಅವ್ರ ಥ್ರೂನೇ ಹೊಸೂರಲ್ಲಿ ಮಾವ ರೆಡಿ ಮಾಡ್ತಿದ್ದಾರೆ, ಹೊಸೂರಿಂದ ನಮಗೆ ಮಟೀರಿಯಲ್ಸ್ ಬರುತ್ತೆ ಅಂತ ಹೇಳಿದ್ರು. ಅದಾದ ಮೇಲೆ ಎಚ್ಚೆತ್ತುಕೊಂಡ ಪರ್ವ ನ್ಯೂಸ್ ತಂಡ ಅಲ್ಲಿಗೆ ಮತ್ತೆ ವಾಪಸ್ ಪ್ರಯಾಣ ಬೆಳೆಸಿದ್ದು ರಬಕವಿ ಹತ್ರ ಇರುವಂತಹ ಹೊಸೂರು ಗ್ರಾಮಕ್ಕೆ. ಹೆಸರಿನ ಆಧಾರದ ಮೇಲೆ ನೇರವಾಗಿ ಹೊಸೂರಿಗೆ ಹೋಗಿದ್ದು ಊರ ಮಧ್ಯದಲ್ಲಿರುವಂತಹ ಒಂದು ಕಿರಾಣಿ ಅಂಗಡಿಗೆ. ಆ ಕಿರಾಣಿ ಅಂಗಡಿ ಚಿತ್ರದಲ್ಲಿ ಗಮನಿಸ್ತಾ ಇರ್ಬೋದು. ಇದೇ ಕಿರಾಣಿ ಅಂಗಡಿಗೆ ನಾವು ಡೈರೆಕ್ಟ್ ಆಗಿ ಹೋಗಿ ಕೇಳಿದ್ವಿ, ಸರ್ ನಮಗೆ ಮಾವ ಬೇಕಾಗಿದೆ, ಮಾವ ಇದೆಯಾ ಅಂತ ಕೇಳಿದ್ಮೇಲೆ ಅವರು ಒಂದು ಕ್ಷಣ ಭಯ ಆಗಿ, ಇಲ್ಲ ಸರ್ ನಾವು ಮಾವ ಮಾರೋದನ್ನೇ ಬಿಟ್ಟಿದ್ದೀವಿ, ಮಾವ ನಮ್ಮ ಹತ್ರ ಇಲ್ಲ ಅಂತ ಹೇಳಿದ್ರು. ಆದರೆ ಮುಂದಿನ ಸ್ಟೋರಿ ನೀವೇ ಒಂದ್ಸರಿ ನೋಡಿ. ತದನಂತರ ಅವರು ಮಾವ ಇಲ್ಲ ಅಂತ ಹೇಳುವಂತಹ ರೀತಿ ಏನಿತ್ತಲ್ಲ, ನಮ್ಮ ಹತ್ರ ತುಂಬ ಮಾವ ಇದೆ ಅನ್ನೋ ಎಕ್ಸ್ಪ್ರೆಷನ್ ಅವರ ಮುಖದಲ್ಲಿ ನೋಡಿದ್ಮೇಲೆ ನಾವು ಹೇಳಿದ್ವಿ, ಸರ್ ನಿಮ್ಮ ಹತ್ರ ಮಾವ ಇದೆ, ನಾವೊಂದು ಸ್ವಲ್ಪ ನೋಡ್ತೀವಿ ಅಂತ ಡೈರೆಕ್ಟಾಗಿ ಕ್ಯಾಮ್ರಾ ಹಿಡ್ಕೊಂಡು ಅವರ ಮನೆ ಒಳಗಡೆ ಹೋದ್ವಿ.
ಮೊನ್ನೆ ಆಗೈತಿ ಸರ್, ಅದ್ರ ಸಂಬಂಧ
ಅದಾದ ನಂತರ ಶಾಕ್ ಒಂದು ಕಾದಿತ್ತು. ಮಾವ ನಮ್ಮ ಹತ್ರ ಇಲ್ಲ ಅಂತ ಹೇಳಿರೋರ್ ಮನೆಯಲ್ಲಿ ಒಂದು ಕ್ಷಣ ಏನಾಯಿತು ಅನ್ನೋದನ್ನ ನೀವೇ ಕಣ್ಣಾರೆ ನೋಡಿ.
ತೆಗೀರಿ. ಮತ್ತು ಇದು ಹೆಂಗೆ ಮೊನ್ನೆ ಆದ್ರೆ ಇದು ಹೆಂಗೆ ರೆಡಿ ಮಾಡೋದು ಐತ್ರಿ? ಒಂದು ಚೀಲ ಐತಿ, ಇವೆಲ್ಲ ರೆಡಿ ಆಗಿದ್ದಿದಾವೆ, ಒಳಗೆಲ್ಲ ರೆಡಿ ಆಗಿದ್ದಿದಾವೆ. ಹೇಳ್ರಿ ಸರ್, ಹೇಳ್ರಿ.
ಏನಿಲ್ಲ, ಇದ್ದಿದ್ದು ಹೇಳ್ಬೇಕಲ್ಲ.
ಮತ್ತು ಹೆಂಗೆ ಮಾಡಿದ್ರಿ ಇಷ್ಟು ಮಾವ? ಕಡಿಮೆ ಅಂತಂದ್ರೂ ಒಂದು ನೂರು ಎರಡು ನೂರು ಜನ ತಿನ್ನುವಷ್ಟು ಮಾವ ಇಲ್ಲೈತಿ. ವಾಪಸ್ ಇದ್ರೊಳಗೆ ಬೇಕಾದಂಗೆ ಸಾವಿರಾರು ಮಂದಿ ತಿನ್ನುವಷ್ಟು ಮಾವ ರೆಡಿ ಮಾಡೋದೆಲ್ಲ ಮೆಟೀರಿಯಲ್ ಇದ್ರಾಗ ಐತಿ ನೋಡ್ರಿ. ಇದನ್ನು ನೋಡ್ರಿ, ಇಲ್ಲಿ ಇಲ್ಲಿ ಕಡಿಮೆ ಅಂತಂದ್ರೆ ಒಂದು ಐದಾರು ನೂರು ಮಾವಗಳದಾವ. ಮನೆ ಒಳಗೆ ರೆಡಿ ಮಾಡ್ತೀರಿ ನೀವು, ಮತ್ತು ನಮಗೆ ಏನೂ ಇಲ್ಲ ಅಂತ ಹೇಳ್ತೀರಿ. ಜಿ, ನಿಮ್ಮ ಕಡೆ ಏನೂ ಇಲ್ಲ ಅಂತಂದ್ರೆ ಮ್ಯಾಲೆ ನೋಡಿದ್ರೆ ಸಾವಿರಾರು ಮಂದಿ ತಿನ್ನುವಷ್ಟು ಮಾವ ರೆಡಿ ಐತಿ, ರೆಡಿ ಮಾಡಾಕತ್ತೀರಿ, ಮತ್ತೇನೂ ಇಲ್ಲ ಅಂತೀರಿ.
ಹೋರಿ.
ನೀವು ಸಪೋರ್ಟ್ ಕೊಡಾಕ್ತೀರಿ ಇಂಥದಕ್ಕೆಲ್ಲ ದೊಡ್ಡವ್ರಾಗೆ.
ಇಲ್ರಿ, ನಾವು ಸಪೋರ್ಟ್ ಕೊಡಂಗಿಲ್ಲ. ಈಗ ಹಿಡ್ಕೊಮ್ಮೆ ನಮ್ದ ಐತ್ರಿ ಹೋದಾರ.
ಅಲ್ಲ, ಹೋದ್ರೆ ಹೆಂಗೆ ಬರ್ತೈತ್ರಿ? ಈಗ ಹೊಸಾದ ಮಾವ ಅದಾವ್ರಿ ಅವ, ಈಗ ಈಗ ರೆಡಿ ಮಾಡಿರಿ.
ಈಗ ಹೊಸಾದಂದ್ರ ಏನ್ರಿ, ಮತ್ತ ಉದ್ಯೋಗ ಐತ್ರಿ. ಮತ್ತ ಈಗ ಯಾರು ಬಂದಾರ, ಯಾರು ಒಂದು ಐತತ್ ಯಾರು ಹೇಳಂಗಿಲ್ರಿ.
ಅಲ್ರಿ, ಉದ್ಯೋಗ ಇದನ್ನ ಮಾಡ್ಬೇಕತ್ತಿಲ್ಲ. ನಿಮ್ಮ ರಗಡ್ ಕಿರಾಣಿ ಅಂಗಡಿ ಐತಿ, ದೊಡ್ಡ ಅಂಗಡಿ ಐತಿ, ಇದನ್ನು ಉದ್ಯೋಗ ಮಾಡ್ಬೋದಾಗಿತ್ತಲ್ಲ.
ಐತ್ರಿ ನಾ ಈಗ ನಾವ ಈಗ ಏನೈತಿ, ಪೈಲೆ ಹಿಡ್ದ ಮಾಡ್ತಿದ್ವಿ, ನಡ್ಬರ್ಕ ಹಿಂಗ ಆಗಂತ ನಾವ ಬಿಟ್ಟದೀವಿ.
ನೀವು ಹೆಂಗೆ ಮಾವ ಮಾಡ್ತೀರಿ ನೀವು? ಅಲ್ರಿ, ನಿಮ್ಮ ಮನೆ ಒಳಗೂ ಮಕ್ಳದಾರ್ರಿ, ಮಕ್ಕಳ ಮೊಮ್ಮಕ್ಳದಾರ, ಎಲ್ಲಾರನು ನೋಡ್ತೀರಿ ನೀವು. ಅದು ತಿಂದ್ರೆ ಹಾಳಾಕತ್ತಿರೋ ನಿಲ್ಲೋ ಹೇಳ್ರಿ.
ಅದೆಲ್ಲ ನಮಗೇನಿಲ್ಲ.
ಮತ್ತು ನೀವು ಹೆಂಗೆ ಮಾರಾಕತ್ತೀರಿ, ಹೆಂಗೆ ಸಪೋರ್ಟ್ ಕೊಡ್ತೀರಿ ನೀವೆಲ್ಲಾನು?
ಏನ ಇಲ್ಲ, ನಾವ ಮತ್ತೀಗ ಇದ್ದು ಇಲ್ದ ಮಗ ಈಗ ಅಟ್ ಮಾಡ್ತೋಣ ಅಂತ ನಾವು ಬಿಟ್ಟಿದ್ದೇವೆ. ಮೊನ್ನೆ ನಮ್ಮ ತೊಗೊಂಡು ಹೋದ್ರ ಅವಾಗಿಂದ ನಾವ ಬಿಟ್ಟದೀವಿ.
ಅಲ್ರಿ, ಹೊಟ್ಟೆ ಹಸಿತೈತೆ ಅಂತ ಹೇಳಿ ಕಿಶಿಂದ ಬೇರೆ ತಿನ್ನಕ್ಕೆ ಬರಂಗಿಲ್ಲ, ಅನ್ನನ ತಿನ್ಬೇಕ್ರಲ್ಲ. ಮತ್ತು ಇಂಥದ್ದು ಹೇಳ್ಬೇಕ್ರಲ್ಲ ನೀವು ದೊಡ್ಡವ್ರಾಗೆ.
ಅದೇನಿಲ್ಲ, ಇಲ್ಲ, ನಾವೇನು ಅದ್ರದ್ದೇನಿಲ್ಲ. ಮುರ್ಕೊಂಡೆಲ್ಲ ನಾವ ಉದ್ಯೋಗ ಐತಪ್ಪ ಅಂತೇಳಿ ಮಾಡಾಕತ್ತಿದ್ವಿ. ಮತ್ತು ಬ್ಯಾಡ ಅಂತ ನಾವು ಬಿಟ್ಟಿದ್ದೀವಿ ರೀ. ಈಗ ಏನೈತಿ, ಒಂದು ನಾಲ್ಕು ದಿನ ಆತು, ಮತ್ತೆ ಇಲ್ಲ ಅಂತೇಳಿ ಮಾಡಂತೆ ಮಾಡಾಕತ್ತಿದೀವಿ.
ಹೆಂಗೆ ಮಾಡೋರು ಸರ ಹೇಳ್ರಿ. ಮತ್ತೆ ಎಲ್ಲೆಲ್ಲಿದಾವ್ರಿ ನಿಮ್ಮ ಫ್ಯಾಕ್ಟ್ರಿಗಳು, ಇವೆಲ್ಲ ಗೋಡೌನ್ಗಳು?
ನಮ್ದು ಏನು ಇದ ಒಂದ ಐತ್ರಿ, ಇದ ಒಂದ ನಮ್ಮ ಏನು
ಒಂದೇ
ಏನು ಪರ್ಮಿಷನ್ ಐತ್ರಿ ನಿಮ್ಗೆ?
ಇದ್ದದ್ದು ಇದ ಒಂದ್ ಐತ್ರಿ.
ಯಾರು ಪರ್ಮಿಷನ್ ಕೊಟ್ಟಾರ್ರಿ?
ಇದ ಒಂದ ಐತ್ರಿ ನಮ್ದು.
ಪರ್ಮಿಷನ್ ಯಾರ್ದಿಲ್ಲ ರೀ, ಏನಿಲ್ಲ.
ಪೊಲೀಸರು ಪರ್ಮಿಷನ್ ಕೊಡಾಕ್ತಾರ ನಿಮ್ಗೆ ಯಾರು? ಮತ್ತು ಹೆಂಗೆ ರಾಜಾರೋಷವಾಗಿ ಮನ್ಯಾಗ ರೆಡಿ ಮಾಡ್ತೀರಿ ನೀವೆಲ್ಲಾನು?
ಏನೋ ಒಂದು ಉದ್ಯೋಗ ನಡ್ಸಿದ್ದೀವಿ ರೀ ಚಲೋ.
ಉದ್ಯೋಗ ಅಲ್ರಿ ಸರ, ಉದ್ಯೋಗ ಇಷ್ಟು ದೊಡ್ಡ ಅಂಗಡಿ ಐತಿ, ಉದ್ಯೋಗ ಮಾಡ್ರಲ್ಲ. ರಗಡೆ ಎಲ್ಲ ರೇಷನ್ ಐತಿ, ಎಲ್ಲ ಐತಿ, ತಂದು ಉದ್ಯೋಗ ಮಾಡ್ರಿ, ಬೇರೆ ಉದ್ಯೋಗ ಮಾಡ್ರಿ.
ಏನ್ ಐತ್ರಿ ಇವ ಇದ್ರ ಇದ್ರಾಗ ಏನು ಎಂಟನೇ ಹತ್ತು ಎಂಟನೇ ರೂಪಾಯಿ
ಇದನ್ನ ಉದ್ಯೋಗ ಮಾಡ್ಬೇಕು ಅನ್ನೋದು ನಿಮ್ಗೆ ಇದ್ರಾಗ ಐತಂದ್ರೆ ಎಲ್ಲರೂ ಮನೆಗೆ ಹೋಗ್ಬಂದು ಅದು ಅಂಗಡಿ ಇಡ್ತಿದ್ರಲ್ರಿ ಮಾವದ್. ಮತ್ತೆ
ಎಂಟನೇ ರೂಪಾಯಿ ಲಾಭ ಇಲ್ಲ ಯಾವ್ದ್ರಾಗ ಹೊಟ್ಟೆ ತುಂಬುವತ್ತು ಉದ್ಯೋಗದಾಗ.
ರೀಸನ್ ಅಲ್ರಿ ಇದು ಅಜ್ಜಿ, ನೀವು ಹೇಳ್ತಿರಲ್ಲ ಎಂಟನೇ ಒಂದು ರೂಪಾಯಿ ಅಲ್ರಿ, ಗುಡಿಸಲ್ದಾಗ ಇದ್ದವ್ರು ಪಾಪ ಜೀವನ ಮಾಡ್ತಾರೆ.
ನಾವು ಅದೆಲ್ಲ ಐತ್ ಬಿಡ್ರಿ. ನಾವು ಅನ್ನೋದು ನಾವು ಅನ್ನೋದು ಉಂಡದೀವ್ರಿ, ನಾವು ರಗಡ್ ಅನ್ನೋದು ನಾವು ರಗಡ್ ಅನ್ನೋದು ಉಂಡದೀವ್ರಿ.
ನೀವು ರಗಡ ಆರ್ ಸಿ ಸಿ ಎರಡು ಮಸಲ್ ಮನೆ ಐತ್ರಿ, ಮತ್ತೆ ಎಂಟನೇ ಉದ್ಯೋಗ ಹೊಟ್ಟೆ ತುಂಬವಲ್ತ ಅಂತ ಹೇಳ್ತೀರಿ.
ನಾವೇನು ಉಂಡಿಲ್ಲ, ನಾವು ಅನ್ನೋದು ಉಂಡದೀವಿ.
ಕೇಳಿದ್ರಲ್ಲ ವೀಕ್ಷಕರೇ ಅವ್ರ ಮಾತನ್ನ. ಕೇವಲ ಎಂಟಾನೆ ಒಂದು ರೂಪಾಯಿ ಉದ್ಯೋಗ ಸಾರ್ ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಇಷ್ಟ್ರ ಮೇಲೆ ತಿಳ್ಕೊಳ್ಳಿ, ನಾವು ಅದರಿಂದ ಕ್ಯಾನ್ಸರ್ ಆಗತ್ತೆ ಅಂತ ನಮಗೆ ಗೊತ್ತಿದ್ರೂ ಕೂಡ ನಾವು ಇಪ್ಪತ್ತೈದು ಮೂವತ್ತು ರೂಪಾಯಿ ಐವತ್ತು ರೂಪಾಯಿಗಳನ್ನ ಕೊಟ್ಟು ನಮ್ಮ ದೇಹವನ್ನು ನಮ್ಮ ಶರೀರವನ್ನು ಹಾಳು ಮಾಡ್ಕೊಡ್ತಿದ್ವಿ. ಆದರೆ ಈ ಚಿತ್ರದಲ್ಲಿರುವಂತಹ ವ್ಯಕ್ತಿ ಬಸಪ್ಪ ಕೊಳ್ಳಿ ಅಂತ, ಮೂಲತಃ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿನ ಹೊಸೂರು ಗ್ರಾಮದಲ್ಲಿ ಹೆಸರಿಗೆ ಮಾತ್ರ ಕಿರಾಣಿ ಶಾಪ್ ಇಟ್ಕೊಂಡು ಒಳಗಡೆ ಮಾತ್ರ ಮಾವಾ ದಂಧೆ ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಎಂಟೈರ್ ಇವತ್ತಿನ ಎಪಿಸೋಡಲ್ಲಿ ಕೆಲವೊಂದಿಷ್ಟು ಜನರ ಹೆಸರು ಬಂದಿದೆ. ಅದು ಬಸವರಾಜ್ ಪಾಲ್ಭಾವಿ, ಬಸವರಾಜ್ ಮೆಲಗೇರಿ, ಜೊತೆಗೆ ಬಸಪ್ಪ ಕೊಳ್ಳಿ. ವಿಶೇಷ ಏನಂತಂದ್ರೆ ಮೂರು ಜನನೂ ಕೂಡ ಬಸಪ್ಪ ಬಸವರಾಜ್ ಅಂತಾನೆ ಇದೆ. ಆದರೆ ಮುಂದಿನ ನಮ್ಮ ಕ್ರಮ ಅಲ್ಲಿರುವಂತಹ ಸ್ಥಳೀಯ ಪೊಲೀಸರು ಮತ್ತೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳು ಇವರ ವಿರುದ್ಧ ಕ್ರಮ ಯಾವಾಗ ತಗೊಳ್ತೀರಿ ಅನ್ನೋದೇ ನಮ್ಮ ಮುಂದಿನ ಪ್ರಶ್ನೆ. ಅಲ್ಲಿವರೆಗೂ ಬಿಡೋ ಮಾತೇ ಇಲ್ಲ ಬಿಡಿ. ಸೊ ಹಾಗಾಗಿ ಇವತ್ತಿನ ಈ ಸ್ಟಿಂಗ್ ಆಪರೇಷನ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀವಿ. ಮತ್ತೊಂದು ಹೊಸ ಸ್ಟೋರಿಯೊಂದಿಗೆ ನಿಮ್ಮ ಜೊತೆ ಬರ್ತಿದೀವಿ. ವೀಕ್ಷಕರೇ, ನಿಮ್ಮ ಜೊತೆ ನಿಮ್ಮ ಸುತ್ತಮುತ್ತಲು ಯಾವುದೇ ಅನಾಚಾರ ಭ್ರಷ್ಟಾಚಾರ ನಡೆದ್ರೂ ಕೂಡ ನೇರವಾಗಿ ನಮಗೆ ಕರೆ ಮಾಡಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಸತ್ಯ ಸಂಸ್ಕೃತಿ ಶೋಧನೆಯಂತಹ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS KANNADA. ಇದು ನಿಮ್ಮ ವಾಹಿನಿ.